ಕುಲ ಬಾಂಧವರ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ನಿಮ್ಮ ಜೊತೆಗೆ ನಿಮ್ಮ ಕಷ್ಟ ಸುಖದಲ್ಲಿ ಭಾಗವಹಿಸಬೇಕು ಎಂಬುದರ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮದಲ್ಲಿ ನಾನು ಬಹಳ ಸಂತೋಷದಿಂದ ಬಂದು ಸೇರಿದ್ದೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಡಾಕ್ಟರ್ ಪೂರ್ಣಾನಂದ ಹೇಳಿದ್ರು, ನಾನು ಈ ಸಮಾಜದಲ್ಲಿ ಹುಟ್ಟಿದ್ರಿಂದ ಈ ಮಟ್ಟಕ್ಕೆ ಬಂದಿದ್ದೇನೆ ಅಂತ. ಪ್ರಾಯಶಃ ನಾನು ಕೂಡ ಈ ರಾಜ್ಯದಲ್ಲಿ ಒಬ್ಬ ಮಂತ್ರಿ ಆಗ್ಬೇಕಿದ್ರೆ ಈ ಸಮಾಜದ ಒಂದು ಕೋಟದೊಳಗೆ ನಾನು ಮಂತ್ರಿ ಆಗಿದ್ದೇನೆ ಬಿಟ್ರೆ ಈ ಸಮಾಜದ ಒಂದು ಹಂಗಿಲ್ಲದೆ ನನಗೆ ಮಂತ್ರಿ ಪದವಿ ಸಿಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ನಮ್ಮ ಪ್ರತಿ ಒಬ್ಬರ ಒಂದು ಜವಾಬ್ದಾರಿ ಇದೆ, ನಮ್ಮ ಸಮಾಜದ ಏನು ಆ ಋಣ ಇದೆ ಅದನ್ನ ಸೇವೆ ಮಾಡುವುದರ ಮೂಲಕ ನಾವು ತೀರಿಸುವಂತಹ ಒಂದು ಋಣ ನಮ್ಮೆಲ್ಲರ ಮೇಲೆ ಇದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ನಾನು ಪೂಜ್ಯ ಸ್ವಾಮೀಜಿ ಅವರ ಸನ್ನಿಧಿಯಲ್ಲಿ ಒಂದು ಮಾತನ್ನು ಹೇಳಬೇಕು. 2015 ಇರಬೇಕು, ನವೆಂಬರ್ 22 ತಾರೀಕು ಆದಿತ್ಯವಾರ, ನನ್ಗೆ ಇನ್ನೂ ನೆನಪಿದೆ. ನಾನು ಪೂಜ್ಯ ಮಠಕ್ಕೆ, ಅಂಬಿಗರ ಚೌಡಯ್ಯ ಮಠಕ್ಕೆ ಭೇಟಿ ಕೊಟ್ಟು ಅಂಬಿಗರ ಚೌಡಯ್ಯರ ಗದ್ದಿಗೆಯನ್ನ ನಾನು ಸಂದರ್ಶನ ಮಾಡ್ತಕ್ಕಂಥ, ನನ್ನ ಜೀವಮಾನದಲ್ಲಿ ಪ್ರಥಮ ಬಾರಿ ಸಂದರ್ಶನ ಮಾಡ್ತಕ್ಕಂಥ ಒಂದು ಅವಕಾಶ ನನಗೆ 22ನೇ ನವೆಂಬರ್ ಸಿಕ್ಕಿತ್ತು. ಅಲ್ಲಿ ಹೋಗುವಾಗಲೇ ನನಗೆ ರೋಮಾಂಚನ ಆಯಿತು. ಸಣ್ಣ ಗುಡಿ ಆದ್ರೂ ಕೂಡ ಅದರ ಶಕ್ತಿ ಎಷ್ಟು ಪ್ರಬಲವಾಗಿದೆ ಅಂದ್ರೆ ಅಂಬಿಗರ ಚೌಡಯ್ಯರ ಶಕ್ತಿ ಇವತ್ತಿಗೂ ಕೂಡ ಇದೆ ಅಂತಕ್ಕಂಥದ್ದನ್ನ ಆ ಸಂದರ್ಭದಲ್ಲಿ ನನಗೆ ಮನಸ್ಸಿಗೆ ಬಂತು. ನೀವು ನಂಬಲಿಕ್ಕಿಲ್ಲ, ಮರು ದಿವಸ ವಿಧಾನಸಭಾ ಅಧಿವೇಶನ ನಡೀತಾ ಇತ್ತು. ನನ್ನ ಒಬ್ಬನನ್ನೇ, ಅದಕ್ಕಿಂತ ಮೊದಲು 10 ಜನ ಸಂಸದೀಯ ಕಾರ್ಯದರ್ಶಿಗಳನ್ನ ನೇಮಕ ಮಾಡಿದ್ರು. ಆ 23ನೇ ತಾರೀಕು ಮರು ದಿವಸವೇ ನನಗೆ ರಾಜ್ಯದ ನಮ್ಮ ಕಂದಾಯ ಇಲಾಖೆಯ ಸಂಸದೀಯ ಕಾರ್ಯದರ್ಶಿಯಾಗಿ ಪ್ರಮಾಣ ವಚನವನ್ನು ಮುಖ್ಯಮಂತ್ರಿಗಳು ಕೊಡ್ತಾರೆ 24 ಗಂಟೆಯ ಒಳಗೆ. ಅಂದ್ರೆ ಅಲ್ಲಿಯ ಶಕ್ತಿ ಎಷ್ಟು ಎಂಬುದಕ್ಕೆ ನನ್ನ ಜೀವನದಲ್ಲಿ ನಡೆದಂತಹ ಒಂದು ಘಟನೆಯನ್ನ ನಾನು ಈ ಸಂದರ್ಭದಲ್ಲಿ ನಿಮಗೆ ವಿವರವಾಗಿ ಹೇಳಬೇಕಾದದ್ದು. ಹಾಗಾಗಿ ಪ್ರತಿಯೊಂದು ಜಾಗದಲ್ಲಿ, ಮಣ್ಣಿನಲ್ಲಿ, ಭೂಮಿಯಲ್ಲಿ ಶಕ್ತಿ ಇರ್ತದೆ. ಇವತ್ತು ಗಂಗಾ ಮಠ ಅಂತ ಏನಿದೆ ಅದನ್ನ ನಾವು ಹಾಳು ಬೀಳ್ಲಿಕ್ಕೆ ಬಿಟ್ರೆ ಇಡೀ ಸಮಾಜಕ್ಕೆ ಅದರ ಶಾಪ ಇರುತ್ತೆ. ಅದನ್ನು ನಾವು ಮೇಲೆತ್ತಿದ್ರೆ ಮಾತ್ರ ನಮ್ಮ ಸಮಾಜ ಕೂಡ ಮೇಲೆತ್ತಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ರೀತಿಯಲ್ಲಿ ಹೇಗೆ ನಮ್ಮ ಮನೆಯನ್ನ ಉದ್ಧಾರ ಮಾಡ್ಬೇಕಂತ ನಮಗೆ ಮನಸ್ಸಿರುತ್ತೋ ನಮ್ಮ ಮಠವನ್ನು ಕೂಡ ಉದ್ಧಾರ ಮಾಡಬೇಕು ಎಂಬುದು ಅಷ್ಟೇ ಮುಖ್ಯ. ನಾವು ಮಠವನ್ನ ಉದ್ಧಾರ ಮಾಡದೆ ನಮ್ಮ ಮನೆಯನ್ನ ಉದ್ಧಾರ ಮಾಡಲಿಕ್ಕೆ ಅಸಾಧ್ಯ ಅಂತಕ್ಕಂಥ ಮಾತನ್ನ ನಾವು ಎಲ್ಲರೂ ಮನವರಿಕೆ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಆ ಮಠದ ಒಂದು ಕೆಲಸ ಆಗಬೇಕು, ಅಲ್ಲಿ ಸಮುದಾಯ ಭವನದ ಕೆಲಸ ಆಗಬೇಕು. ಆ ದೃಷ್ಟಿಯಲ್ಲಿ ನಮ್ಮ BY ರಾಘವೇಂದ್ರರವರ ವಿಶೇಷವಾದ ಶಕ್ತಿ ನಮಗೆ ಅಗತ್ಯ ಇದೆ ಅಂತಕ್ಕಂಥ ಮಾತನ್ನ ರಾಘವೇಂದ್ರ ಅವರು ಶಾಸಕರಾಗಿದ್ದಾಗ ಮೀನುಗಾರಿಕೆ ಇಲಾಖೆ ಮತ್ತು ನನ್ನ ಕ್ರೀಡಾ ಇಲಾಖೆ ಅವರು ಏನೆಲ್ಲ ಬೇಡಿಕೆ ಸಲ್ಲಿಸಿದ್ದಾರೆ ಅದನ್ನೆಲ್ಲ ಮಾಡುವಂತ ಕೆಲಸವನ್ನ ನಾನು ಇದು ಪಕ್ಷ ಭೇದ ಇಲ್ಲದೆ ಮಾಡಿದ್ದೇನೆ ಅಂತಕ್ಕಂಥ. ಅವರ ತಂದೆಯವರು ಕೂಡ ನನಗೆ ಒಮ್ಮೆ ಫೋನ್ ಮಾಡಿ ಶಿವಮೊಗ್ಗದ ಬಗ್ಗೆ ಹೇಳಿದಾಗ 24 ಗಂಟೆಯ ಒಳಗೆ ಡೆಲ್ಲಿಗೆ ಪ್ರಪೋಸಲ್ ಕಳಿಸುವಂತ ಕೆಲಸವನ್ನು ಕೂಡ ನಾನು ಮಾಡಿದ್ದೇನೆ. ಯಾಕಂದ್ರೆ ನಾವೆಲ್ಲರೂ ಇರುವಂತದ್ದು ಸಮಾಜದ ಜನರ ಒಳಿತಿಗಾಗಿ ವಿನಃ ರಾಜಕಾರಣ ಯಾವಾಗ ಮಾಡಬೇಕು? ಚುನಾವಣೆ ಇರುವಾಗ ಮಾತ್ರ ಮಾಡಬೇಕು. ಚುನಾವಣೆ ಇಲ್ಲದ ಸಂದರ್ಭದಲ್ಲಿ ಜನರ ಸೇವೆಯನ್ನ, ಜನರ ಕೆಲಸವನ್ನ ಮಾಡ್ತಕ್ಕಂಥ ಒಂದು ಮಹತ್ತರವಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಒಂದು ಸಣ್ಣ ಕಥೆಯನ್ನು ನಾನು ಹೇಳ್ಬೇಕಾಗ್ತದೆ. ಈ ಕತೆ ಹೇಳುವಂತದ್ದು ಯಾರಂದ್ರೆ ಅಬ್ರಹಾಂ ಲಿಂಕನ್, ನಮ್ಮ ಅಮೆರಿಕದ ರಾಷ್ಟ್ರಪತಿಯವರು. ನಾನು ಇದನ್ನು ನಮ್ಮ ಸಮಾಜದ ಎಲ್ಲಾ ಸಭೆಯಲ್ಲಿ ಹೇಳ್ತೀನಿ. ಅವರು ಅಬ್ರಹಾಂ ಲಿಂಕನ್ ಹೇಳುವಂತ ಕತೆ ಏನಿದೆ ಅಂದ್ರೆ, ಒಂದು ದುರ್ಗಮ ಕಾಡಿನಲ್ಲಿ ಒಬ್ಬ ತಂದೆ ಮತ್ತು ಮಗಳು ಜೀವನ ಮಾಡ್ತಾ ಇರ್ತಾರೆ. ಒಂದೇ ಮನೆ, ಕಾಡಿನಲ್ಲಿ ಒಂದೇ ಮನೆ, ತಂದೆ ಮಗಳು. ಆ ಮಗಳಿಗೆ ಆಡ್ಲಿಕ್ಕೆ ಬೇರೆ ಯಾರು ಇಲ್ಲ ಸ್ನೇಹಿತರು. ಯಾರ ಜೊತೆಗೆ ಆಡ್ಬೇಕು? ಕಾಡು ಪ್ರಾಣಿಗಳ ಜೊತೆಗೆ ಆಡ್ಬೇಕು. ಆ ಮಗು ಹುಡುಗಿ ಆಡ್ತಾ ಆಡ್ತಾ ಒಮ್ಮೆ ಏನಾಯ್ತು, ಸಿಂಹದ ಜೊತೆಗೆ ಸ್ನೇಹ ಆಯ್ತು. ಸಿಂಹದ ಜೊತೆಗೆ ಸ್ನೇಹ ಆಗಿ ಅದು ಪ್ರೇಮಕ್ಕೆ ತಿರುಗಿತ್ತು. ಪ್ರೇಮದಿಂದ ವಿವಾಹ ಮಾಡ್ಕೊಳ್ಳುವುದು ಎಂಬುದನ್ನು ನಿಶ್ಚಯ ಮಾಡ್ಕೊಂಡ್ರು ಸಿಂಹ ಮತ್ತೆ ಆ ಹುಡುಗಿ. ಇದು ಹೇಗೆ ಹೆತ್ತು ಅಂತ ನೀವು ಕೇಳಬೇಡ್ರಿ, ಅಬ್ರಹಾಂ ಲಿಂಕನ್ ಹೇಳಿದ ಕತೆ, ನಾನು ಹೇಳಿದ ಕತೆ ಅಲ್ಲ. ಹುಡುಗಿ ಒಂದು ಶರ್ತ ಹಾಕ್ತಾಳೆ ಸಿಂಹಕ್ಕೆ, ನನಗೆ ಮದುವೆ ಆಗ್ಲಿಕ್ಕೆ ತೊಂದರೆ ಇಲ್ಲ, ಆದ್ರೆ ನನ್ನ ಅಪ್ಪನ ಅನುಮತಿ ಬೇಕು. ನಡಿ ಅದಕ್ಕೇನಂತೆ ಅಂತ ಹೇಳಿ ಸಿಂಹ ಮತ್ತೆ ಮಗಳು ಒಟ್ಟಿಗೆ ಬಂದು ಮನೆ ಮುಂದೆ ನಿಲ್ತಾರೆ. ಅಪ್ಪನನ್ನ ಕರೀತಾರೆ. ಅಪ್ಪನಿಗೆ ಸಿಂಹನನ್ನು ನೋಡಿ ಕೈಕಾಲು ಅಂದಾಡ್ಲಿಕ್ಕೆ ಶುರು ಆಗುತ್ತೆ. ಈಗ ಅಪ್ಪನಿಗೆ ಏನಾಗಿದೆ? ಉಭಯ ಸಂಕಟ. ಒಪ್ಪಿದ್ರೆ ಮಗಳನ್ನ ಸಿಂಹದ ಜೊತೆ ಮದುವೆ ಮಾಡ್ಬೇಕು, ಒಪ್ಪದಿದ್ರೆ ಸಿಂಹ ತನ್ನನ್ನ ತಿಂದು ಬಿಡ್ತದೆ. ಒಂದ ನನ್ನ ಜೀವ ಹೋಗುತ್ತೆ, ಇಲ್ಲಿದ್ರೆ ನನ್ನ ಮಗಳನ್ನ ಕಳ್ಕೊಳ್ಬೇಕು. ಏನ್ ಮಾಡ್ಬೇಕು? ಆಗ ಬುದ್ಧಿವಂತಿಕೆ ಏನು ಉಪಯೋಗ ಮಾಡ್ತಾನಪ್ಪ. ಏನ್ ಮಾಡ್ತಾನೆ? ನಿನಗೆ ಮದುವೆ ಮಾಡಿ ಕೊಡ್ಲಿಕ್ಕೆ ನಾನು ಸಿದ್ಧನಿದ್ದೇನೆ ನನ್ನ ಮಗಳನ್ನ, ಆದ್ರೆ ಒಂದು ಶರ್ತ, ನಿನ್ನ ಹಲ್ಲುಗಳನ್ನು ಮತ್ತೆ ಉಗುರನ್ನೆಲ್ಲ ಕಿತ್ಕೊಂಡು ಬಾ, ಆಗ ನಿನಗೆ ಮದುವೆ ಮಾಡಿ ಕೊಡ್ತೇನೆ. ಅಷ್ಟೇನಾ ಅಂತ ಹೇಳ್ತದೆ. ಸಿಂಹ ಹೋಗುತ್ತೆ, ಎಲ್ಲ ಉಗುರು ಹಲ್ಲು ಎಲ್ಲವನ್ನು ಕಿತ್ತು ಬಂದು ಮನೆಯ ಮುಂದೆ ನಿಂತು ನೀನು ಹೇಳಿದಾಗೆ ಮಾಡಿದ್ದೀನಿ, ಉಗುರು ಇಲ್ಲ ಹಲ್ಲು ಇಲ್ಲ ಅಂತ ಹೇಳಿದಾಗ ಅಪ್ಪ ಹೇಳ್ತಾನೆ, ಒಂದ್ ನಿಮಿಷ ಬರ್ತೀನಂತ ಒಳಗೋಗಿ ಒಂದು ದೊಣ್ಣೆಯನ್ನ ತಕೊಂಡು ಬಂದು ನಾಯಿಯನ್ನ ಕೊಂದಾಗೆ ಬಡ್ದು ಬಡ್ದು ಆ ಸಿಂಹವನ್ನ ಕೊಂದೇ ಬಿಡ್ತಾನೆ. ಯಾಕೆ? ಸಿಂಹಕ್ಕಿರುವ ಶಕ್ತಿ ಉಗುರು ಮತ್ತೆ ಹಲ್ಲು, ಅದು ಬಿಟ್ರೆ ಸಿಂಹಕ್ಕೆ ಶಕ್ತಿ ಇಲ್ಲ. ಈ ಸಮಾಜಕ್ಕಿರುವ ಶಕ್ತಿ ಒಗ್ಗಟ್ಟು ಮತ್ತೆ ಉತ್ಸಾಹ ಮಾತ್ರ, ಅದು ಬಿಟ್ರೆ ಬೇರೆ ಯಾವುದೂ ಇಲ್ಲ. ಹಾಗಾಗಿ ನಮ್ಮ ಒಗ್ಗಟ್ಟು ಮತ್ತೆ ಶಕ್ತಿ, ನಮ್ಮ ಉತ್ಸಾಹ ಏನಿದೆ ಇದನ್ನ ನಾವು ಬಿಟ್ಕೊಟ್ರೆ ನಮ್ಮನ್ನ ಆ ಸಿಂಹವನ್ನು ಕೊಂದಾಗೆ ಯಾರು ಕೂಡ ಕೊಲ್ತಾರೆ. ಹಾಗಾಗಿ ಹೇಗೆ ಸಿಂಹಕ್ಕೆ ಹಲ್ಲು ಮತ್ತೆ ಉಗುರಿದೆಯೋ, ನಮ್ಮ ಸಮಾಜಕ್ಕೆ ಒಗ್ಗಟ್ಟು ಮತ್ತೆ ಉತ್ಸಾಹ ಇರ್ಬೇಕು. ಸಮಾಜದ ಸೇವೆ ಮಾಡುವ ಉತ್ಸಾಹ ಮತ್ತೆ ನಮ್ಮೆಲ್ಲರ ಒಗ್ಗಟ್ಟು, ಈ ರೀತಿಯಲ್ಲಿ ಸಮಾಜವನ್ನ ಕಟ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಸಮುದಾಯ ಭವನವನ್ನು ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ನೀವು ಬಯಸಿದ್ರೆ ನಾನು ಮತ್ತೆ ಡಾಕ್ಟರ್ ಜಿ ಶಂಕರ್ ಅವರು ನಿಮ್ಮನ್ನ ಸಿದ್ದರಾಮಯ್ಯರ ಜೊತೆ ಕರ್ಕೊಂಡು ಹೋಗಿ, ಅಲ್ಲಿ ಪುಟ್ಟರಂಗ ಶೆಟ್ಟಿ ಅಂತ ಹಿಂದುಳಿದ ವರ್ಗದ ಮಂತ್ರಿಗಳಿದ್ದಾರೆ, ಅವರನ್ನ ಸಿದ್ದರಾಮಯ್ಯರಿಗೆ ಕರೆಸಿ ಗರಿಷ್ಠ ಪ್ರಮಾಣವಾದಂತಹ ಅನುದಾನವನ್ನು ಕೊಡ್ಲಿಕ್ಕೆ ನನ್ನಿಂದ ಆಗುವ ಪ್ರಯತ್ನವನ್ನ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ, ಮೊನ್ನೆ ನಮ್ಮ.